So guys, ಒಂದು ವರ್ಷ ಆದಮೇಲೆ ಜರ್ಮನಿಯಿಂದ ಇಂಡಿಯಾಗೆ ವಾಪಸ್ ಬರ್ತಾ ಇದ್ದೀವಿ. So compare to other airport, first ಹೇಳೋದೇನಪ್ಪ ಅಂತಂದರೆ ನಮ್ಮ ಏರ್ಪೋರ್ಟ್ ಬಗ್ಗೆ, ಬೆಂಗಳೂರು ಏರ್ಪೋರ್ಟ್ ಬಗ್ಗೆ ಸಖತ್ತಾಗೈತೆ ಮಾತ್ರ. ಸೊ ನೀವೇನು ನೋಡ್ತಾ ಇರ್ಬೋದು ಈ ಥರ. ಸೊ ನಮಗೆ ಹಾಂ ಎಲ್ಲೂ ನಮಗೆ ನಾವು ಈ ಬಂದಿದ್ದಿದ್ರಲ್ಲಿ ಈಗ ನಾವು ಜರ್ಮನಿ ಏರ್ಪೋರ್ಟಲ್ಲೇ ಹೋಗಿರ್ಬೋದು, ಇಷ್ಟು ಸಖತ್ತಾಗೆ ಇಷ್ಟು ಇದರಲ್ಲಿ ಸಖತ್ತಾಗಿರುತ್ತೆ. ಬಟ್ ಎಲ್ಲೂ ನಾವು ನಮಗೆ ನೋಡೋಕ್ಕೆ ಸಿಗಲಿಲ್ಲ. ಬಟ್ ನಾವು ನಮ್ಮ ಬೆಂಗಳೂರು ಏರ್ಪೋರ್ಟ್ ಅಂತ ಅದೊಂದು ಹೆಮ್ಮೆ ಆಗುತ್ತೆ. ಸೊ ನಮ್ಮದು ಇಲ್ಲಿ ತ್ರೀ ಡಿ ಡಿಸ್ಪ್ಲೇ ಆಗಿರ್ಬೋದು, ಆಮೇಲೆ ನಮ್ಮ ಎಲ್ಲಿಂದ ಎಲ್ಲೆಲ್ಲಿ ಹೋಗಬೇಕು ಎಲ್ಲ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ. ನಾವು ಯಾರನ್ನೂ ಕೇಳೋದೇ ಬೇಕಾಗಿರಲ್ಲ ಆ್ಯಕ್ಚುಲಿ. ಸೊ ಬೇರೆ ಕಡೆ ಏನಂತಂದರೆ ಕನ್ಫ್ಯೂಷನ್ಸ್ ಜಾಸ್ತಿ, ಬಟ್ ಅದೇ ಇಲ್ಲಿ ಬೆಂಗಳೂರು ಏರ್ಪೋರ್ಟಲ್ಲಿ ಮಾತ್ರ ಸಖತ್ತಾಗಿರುತ್ತೆ. ಸೊ ಗಾಯ್ಸ್, ಇವಾಗ ಚೆಕ್ಔಟಾಗಿ ಎಕ್ಸಿಟ್ ಆಗ್ತಾ ಇದ್ದೀವಿ. This is our luggage. So guys so guys ನೀವು ಒನ್ಸ್ ನೀವು ಎಕ್ಸಿಟ್ ಆಗಬೇಕಾದ್ರೆ ನಿಮಗೆ ನೋಡೋಕ್ಕೆ ಸಿಗುತ್ತೆ.
ಒಳಗಿನ ತೋರಿಸ್ಲಿಲ್ಲ, ಹೊರಗಿನ ಇರ್ತಾವ.
ಹಾಂ, ಅಲ್ಲಿ ಸೊ ನಮಗೆ ಕಾರ್ ಆಗಿರ್ಬೋದು ಮತ್ತು ಇದು ಬಸ್ ಆಗಿರ್ಬೋದು, ಯೂಬರು, ನೀವೇನೇ ಇದು ಮಾಡಿದ್ರು ಎಲ್ಲ ಪ್ರತಿಯೊಂದು ಸಿಗುತ್ತೆ, ಎಲ್ಲೆಲ್ಲಿ ಏನೇನು ಹೋಗಬೇಕು ಅಂತ. ಸೊ ಮತ್ತು ಇಲ್ಲಿ ಯಾವುದೇ ಏರ್ಪೋರ್ಟಲ್ಲಿ ನಾವು ಯಾರನ್ನೇ ಇದು ಮಾಡಿದ್ರು ಪ್ರತಿಯೊಬ್ಬರಿಗೂ ಕನ್ನಡ ಬರುತ್ತೆ. ಅದೊಂದು ತುಂಬ ವಿಷಯ. ಬೇರೆ ಲ್ಯಾಂಗ್ವೇಜ್ ಎಲ್ಲ ಮಾತಾಡ್ತಾರೆ, ಕರ್ನಾಟಕ ಅದು ಹಂಗಲ್ಲ.
ಕರ್ನಾಟಕ ಕನ್ನಡ ಬರಲೇಬೇಕು.
ಏನು ಗೊತ್ತಾ, ಕೆಲವೊಂದು ಇದರಲ್ಲೆಲ್ಲ ಕನ್ನಡ ಮಾತಾಡೋದೇ ಇಲ್ಲ. ಬಟ್ ಇಲ್ಲಿ ಏರ್ಪೋರ್ಟಲ್ಲಿ ಪ್ರತಿಯೊಬ್ಬರು ಕನ್ನಡ ಮ್ಯಾಂಡೇಟ್ರಿ ಇರುತ್ತೆ. ಸೊ ಹಂಗಾಗಿ ನಮ್ಗೆ ಅದೊಂದು ಇನ್ನೊಂದು ಬೆನಿಫಿಟ್ ಆಗಿರುತ್ತೆ. ನೋಡಿ,
ಕರ್ನಾಟಕ ಅಂದ್ಮೇಲೆ ಕನ್ನಡ ಮಾತಾಡ್ಬೇಕು.
ಕರ್ನಾಟಕದಲ್ಲಿದ್ದು ಕನ್ನಡ ಮಾತಾಡೋದು. ಸೊ ಗೈಸ್, ಅಲ್ಲೆಲ್ಲ ಎಲ್ಲರೂ ವೆಯ್ಟಿಂಗ್ ವೆಯ್ಟಿಂಗ್ ಮಾಡ್ತಾ ಇರ್ತಾರೆ, ಯಾರ್ಯಾರು ಏನೇನೋ ಅಂತವ. ಸೊ ನಮ್ಮರಿ ನಮ್ಮರಿನ್ನೂ ಯಾರೂ ಬಂದಿಲ್ಲ.
ಬನ್ನಿ, ಅದ್ ಮ್ಯಾಲಿನ ತೋರಿಸ್ಲೇ, ಮ್ಯಾಲಿನ ತೋರಿಸ್.
ಹಾಂ ಹಾಂ ಸೊ ನಾವು ನೋಡ್ತಾ ಇರ್ಬೋದು ಏರ್ಪೋರ್ಟು. ಸೊ ಬೆಂಗಳೂರು ಏರ್ಪೋರ್ಟು ಹಾಂ ನೋಡ್ತಿದ್ದಿಲ್ಲ. ಸಬ್ ವೇ ಗೈಸ್, ಬೆಂಗಳೂರು ಏರ್ಪೋರ್ಟಲ್ಲಿ ನಾವು ನೋಡ್ತಾ ಇರ್ಬೋದು ಏನಪ್ಪ ಅಂತಂದರೆ,
ಟರ್ಮಿನಲ್ ಒನ್ ಟೂನಾ?
ಹಾಂ ನಾವು ಅವತ್ತು ಹಿಂಗಲ್ವ ಎಕ್ಸಿಟ್ ಆಗಿದ್ದು ಬಸ್ಸಲ್ಲಿ.
ಒನ್ ಟೂನಾ?
ಬಲ್ಲ ಈ ಕಡೆಗೆ ಫಸ್ಟ್ ಅಲ್ಲಿ ಹೋಗಿ ಇಡೋಣ, ಅಲ್ಲಿ ಹೋಗಿ ಇಟ್ಟು ಆಮೇಲೆ ನೋಡೋಣ. ಸೊ ಗೈಸ್, ಲೈಟ್ ಫೋಕಸಲ್ಲಿ ನೋಡಿ. <laughs> ಕಂಪ್ಯಾರಿಟಿವ್ಲಿ ನೋಡ್ಕೊಳೋದಾದರೆ ನಮಗೆ ಇಂಡಿಯಾದಲ್ಲಿ ಚೀಪ್ ಆ್ಯಂಡ್ ಬೆಸ್ಟಾಗಿ ಇದಾಗುತ್ತೆ. ಸೊ ನಾವು ಬೇರೆ ಕಡೆ ಎಲ್ಲ ಇದು ಮಾಡಬೇಕಾದ್ರೆ ಸೆವೆಂಟಿ ನೈಂಟಿ ಯೂರೋ.
ಟರ್ಮಿನಲ್ ಒನ್ ಟೂನ ಇದು?
ಹಾಂ, ಎಲ್ಲರ ಇರು.
ಟೂನ ಒನ್ನ?
ಟರ್ಮಿನಲ್ ಒನ್ ಅನಿಸುತ್ತೆ ಇದು. ಟರ್ಮಿನಲ್ ಒನ್ಗೆ ಒಂದು ಇನ್ನೇನಿಲ್ಲ. ಅವತ್ತು ಬಂದು ನೀನು ಇಲ್ಲೇ ಅಲ್ವಾ ಫಸ್ಟ್ ಟೈಮ್ ಬಂದಾಗ ಪ್ರಾ ಹಿಂಗೆ ಹೋಗೋದು, ಹಿಂಗೆ ಹೋಗಿ ಲೆಫ್ಟ್ ತೊಗೊಂಡು ಇಲ್ಲೊಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ, ಕುತ್ಕೊಂಡು ಒಂದು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ.
ಅದೇ ಬಂದು ನಿಂತ್ವಿ, ಯಾವ್ದಂತ
ಎಕ್ಸ್ಪ್ಲೋರ್ ಮಾಡಾದ್ಮೇಲೆ ಹಾಂ ನೀವು ಹೊರಗೆ ಹೋದರೆ ಸುಮ್ಮನೆ ಅಲ್ಲಿಗೆ ಇದು ಮಾಡಬೇಕಾಗುತ್ತೆ.
ನೋಡಲ್ಲ. ಒಳಗ ಒಳಗಡೆ ಒಳಗಡೆ ಮಾಡ
ಸೊ ಗೈಸ್, ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಬಿದಿರಿಂದ ಮಾಡಿದ್ದಾರೆ. ಏನು ಸಖತ್ತಾಗೈತೆ ಬೆಂಗಳೂರು ಏರ್ಪೋರ್ಟು.
ಇಲ್ಲಿ ಹಿಂಗ್ ತೋರಿಸ್ಬೇಡಲಿ, ಏನ್ ಒಟ್ಟು ಖರಾಬ್ ಮಾಡ್ಬೇಕಂತನ ಮಾಡ್ತೀಯಲ್ಲೇ.
ಅಲ್ಲೊಂದು ಹೊಸ್ದಾಗಿ ಇವಾಗ ಏನೋ ಮಾಡಿದ್ದಾರೆ, ತಡಿ ನೋಡ್ಕೊಂಬರೋಣ. ಗೈಸ್, ಹೊಸ್ದಾಗೇನೋ ಕ್ಯಾಟಲ್, ಎಲೆಕ್ಟ್ರಾನಿಕ್ ಕ್ಯಾಟಲ್. ಎಲ್ಲರೂ ಇಂಡಿಯಾನ ಹಂಗೆ ಹಿಂಗೆ ಅಂತ ತೋರಿಸ್ತಿರ್ತಾರೆ. ಬನ್ನಿ ತೋರ್ಸೋಣ ಹೊಸ್ದಾಗಿ ಏನೇನೆಲ್ಲ ಇಂಡಿಯಾದಲ್ಲಿ ನೋಡ್ಬೋದು.
ಏನ್ ಗೊತ್ತಾ, ಡೈಲಿ ಒಂದು ಈ ಥರ ಒಂದು ವಿಡಿಯೋ ಮಾಡಿ ಹಾಕ.
ಮತ್ತು ಹಾಂ
ಡೈಲಿ ಈ ಥರ ಒಂದು ವಿಡಿಯೋ ಮಾಡಿ ಹಾಕ.
ಹ್ಞೂ ಹ್ಞೂ ನೋಡಿ ಗೈಸ್, ಸಜೆಷನ್ ಕೊಡ್ತಿದ್ದಾಳೆ ಯಾವ್ಯಾವ ಥರ ಏನೇನು ಮಾಡಬೇಕು ಅಂತ.
ನಗ್ತೀಯ?
ಇಲ್ಲೆಲ್ಲ ಕಾಫಿ ಎಲ್ಲ ಸಖತ್ತಾಗೈತೆ. ಅವತ್ತೆಲ್ಲ ಕಾಫಿ ಎಲ್ಲ ತೊಗೊಂಡೆ ಅಲ್ಲಿ ಚಾರ್ಜಿಂಗ್ ಪಾಯಿಂಟ್ ಎಲ್ಲ ಇರುತ್ತೆ.
ಬಾ ಹೋಗೋಣ.
ಸೊ ಸ್ಟಾರ್ಟಿಂಗ್ ಇದೆ ಟರ್ಮಿನಲ್ ಒನ್ನು ಅನಿಸುತ್ತೆ, ಮೇ ಬಿ ಟರ್ಮಿನಲ್ ಒನ್ನಿಗೆ ರೀಚ್ ಆಗಿದ್ದೀವಿ ಅನಿಸುತ್ತೆ.
ಮತ್ತೇನು
ಆಮೇಲೆ ಏರ್ಪೋರ್ಟಲ್ಲಿ ನಮಗೆ ಒಳ್ಳೆ ಇಲ್ಲಿ ಚೆನ್ನಾಗಿತ್ತು. ಏನಕ್ಕೆ ಅಂತಂದರೆ ನಮಗೆ ಕುತ್ಕೊಳೋದಕ್ಕಾಗಿರ್ಬೋದು, ಇದು ಮಾಡೋಕ್ಕಾಗಿರ್ಬೋದು, ನಾವು ಅಲ್ಲೇನು ನೋಡ್ತಿರ್ತೀವಲ್ಲ, ಸೊ ಪ್ರತಿಯೊಂದು ನಮಗೆ ಇದಿರುತ್ತೆ. ಬಟ್ ಇಲ್ಲಿ ಹಾಂ ಸರ್,
एक्सक्यूज मी सर, ये अलाउड नहीं है सर कैमरा। ये अलाउड नहीं है, ओनली फोन से लीजिए। ये कैमरा अलाउड नहीं है।
ನೋ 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 ಯಾಕೆ?
ನಿಲ್ಲಾತಿಲ್ಲ. ಯಾಕೆ ಅಂದ್ರೆ ಒಂದು ಟ್ಯಾಬ್ಲೆಟ್ ಆದ್ರೂ ತಗೋಬೇಕು ನಾನು.
ಸೊ ಗೈಸ್, ಏರ್ಪೋರ್ಟಲ್ಲಿ ವೀಡಿಯೋ ಎಲ್ಲ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ವೀಡಿಯೋನು ಮಾಡ್ಬೋದು, ಎಲ್ಲನೂ ಮಾಡ್ಬೋದು, ಪ್ರತಿಯೊಂದನ್ನು ಮಾಡ್ಬೋದು. ಯಾಕೆಂದರೆ ಇಲ್ಲಿ ಯಾವುದೇ ಥರ ಏನಿರಲ್ಲ, ಎಲ್ಲ ಪಬ್ಲಿಕಲ್ಲಿರುತ್ತೆ. ಪಬ್ಲಿಕಲ್ಲಿ ವೀಡಿಯೋ ಮಾಡೋದು ಎಲ್ಲ ಪ್ರತಿಯೊಬ್ಬರು ರೈಟ್ಸ್ ಇರುತ್ತೆ. ಸೊ ಯಾರು ಏನು ಮಾಡೋದು ಬೇಡ ಆ ಥರ.
ಹ್ಮ್ ಜರ್ಮನಿ ಒಳಗೆ ಪಬ್ಲಿಕ್ ಒಳಗೆ ಎಲ್ಲರ ಫೋಟೋ ಹಿಡಿ ನೀನು.
ಅಲೋ, ಅದು ಕೆಲವೊಂದು ಸರ್ಟನಿಟಿ ಏರಿಯಲ್ಲಿ, ಬಟ್ ಪಬ್ಲಿಕಲ್ಲೂ ಮಾಡ್ಬೋದು.
ರೈಟ್ಸ್ ಐತಿ.
ಸೊ ಇದು ಏರ್ಪೋರ್ಟ್ ಇರುತ್ತೆ. ಇಲ್ಲಿ ಏರ್ಪೋರ್ಟಲ್ಲಿ ಪ್ರತಿಯೊಂದು ವೀಡಿಯೋ ಶೂಟ್, ಕ್ಯಾಮ್ರಾ ಪ್ರತಿಯೊಂದು ಆಗುತ್ತೆ. ಅವನು ಯಾರೋ ಬಂದ್ಬಿಟ್ಟು ಇಲ್ಲಿ ಮಾಡೋಂಗಿಲ್ಲ ಅದು ಇದು ಅಂತ ಹೇಳ್ತವ್ರೆ. <laughs> ನಾವು ಕೇಳ್ತೀವಾ? ನಾವು ಬಿಡೋಕ್ಕಿಲ್ಲ ಅವೆಲ್ಲ. ಸೊ ಎ ಟಿ ಎಮ್ ಹತ್ರ ಬರ್ತಿದ್ದೀವಿ.